Hello guys, welcome back to my channel Soulful Tarot 777. ಇವತ್ತಿನ ಟಾಪಿಕ್ ಬಂದು ಸಿಂಗಲ್ಸ್. ಯಾರೆಲ್ಲ ಇನ್ನೂ ಮದುವೆ ಆಗಿಲ್ಲ, ಸಿಂಗಲ್ ಆಗಿದ್ದೀರಾ, ಅಥವಾ ಯಾರೆಲ್ಲ ಸೆಕೆಂಡ್ ಮ್ಯಾರೇಜ್ಗೆ ಟ್ರೈ ಮಾಡ್ತಾ ಇದ್ದೀರಾ ಸಿಂಗಲ್ ಆಗಿದ್ದು, 2025 ಅಲ್ಲಿ ನಿಮ್ಮ ಮದುವೆ ಆಗೋ ಚಾನ್ಸಸ್ ಇದೆಯಾ ಅಂತ ಚೆಕ್ ಮಾಡೋಣ. ವಿಡಿಯೋ ಸ್ಟಾರ್ಟ್ ಮಾಡೋಕೆ ಮುಂಚೆ ಯಾರೆಲ್ಲ ನನ್ನ ವಿಡಿಯೋಸ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಯಾವ ಟಾಪಿಕ್ಸ್ ಮೇಲೆ ವಿಡಿಯೋಸ್ ಬೇಕು ಅಂತ ಸಹ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ಎಂಕ್ವೈರಿ ಮಾಡಬೇಕು, ಡೀಟೇಲ್ಸ್ ಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ WhatsApp ಮಾಡಿ. And thank you so much ಯಾರು ನನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆಲ್ರಿಗೂ thank you, thank you, thank you so much. Start ಮಾಡೋಣ. ಸಿಂಗಲ್ಸ್ ಯೂನಿವರ್ಸ್, ಯಾರೆಲ್ಲ ಸಿಂಗಲ್ಸ್ ಇದ್ದಾರೆ ಅವ್ರಿಗೆ 2025 ಅಲ್ಲಿ ಮದುವೆ ಆಗೋ ಚಾನ್ಸಸ್ ಇದೆಯಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಯಾರೆಲ್ಲ ಸಿಂಗಲ್ಸ್ ಇದ್ದಾರೆ ಅವರಿಗೆ 2025 ಅಲ್ಲಿ ಮದುವೆ ಆಗೋ ಚಾನ್ಸಸ್ ಇದೆಯಾ ಅಂತ ತಿಳಿಸ್ಕೊಡಿ ಯೂನಿವರ್ಸ್. ಎಸ್ ಗಾಯ್ಸ್, ತುಂಬಾ ಜನ ಇಲ್ಲಿ ಮದ್ವೆ ಅಂದ್ರೇನೆ ಭಯ ಪಟ್ಕೊಂಡಿದ್ದೀರ. ನಿಮ್ ಮನೆಯಲ್ಲಿ ನಿಮ್ಗೆ ಬೈತಾ ಇರ್ಬೋದು, ನೀ ಯಾಕೆ ಮದ್ವೆ ಬೇಡ ಅಂತ ಕ್ವಶನ್ ಮಾಡ್ತಾ ಇರ್ಬೋದು. ಬಟ್ ನಿಮ್ಗೆ ಧೈರ್ಯ ಸಾಕಾಗ್ತಿಲ್ಲ, ಮದ್ವೆ ಆಗೋದಿಕ್ಕೆ ನಿಮ್ಗೆ ಧೈರ್ಯ ಸಾಕಾಗ್ತಿಲ್ಲ. Because perfect ಆಗಿರೋ ಪಾರ್ಟ್ನರ್ ಸಿಗ್ತಾರಾ ಅಂತ ಯೋಚನೆ ಮಾಡ್ತಾ ಇದ್ದೀರಾ. ಅಂಡ್ ನಿಮ್ಗೆ ಒಂದ್ ಭಯ ಇದೆ, ಹೆಂಗ್ ಬ್ಯಾಲೆನ್ಸ್ ಮಾಡೋದು ಫ್ಯಾಮಿಲಿ, ಮ್ಯಾರೇಜ್ ಲೈಫ್, ಈ ಕಡೆ ತಂದೆ ತಾಯಿ, ಆ ಕಡೆ ಮ್ಯಾರೇಜ್ ಲೈಫ್ನ ಹೇಗೆ ಬ್ಯಾಲೆನ್ಸ್ ಮಾಡ್ಬೇಕು ಅನ್ನೋ ಭಯ ಸಹ ಇದೆ. ಸೊ ಓನ್ಲಿ ಮೇ ಬಿ ನಿಮ್ಗೆ ಒಂದ್ ಸ್ವಲ್ಪ ಒಂದು ಹತ್ರತ್ರ 25 to 30 ಒಳಗಡೆ ಅಥವಾ 30 to 33 ಆ ರೇಂಜಲ್ಲಿ ನಿಮ್ಗೆ ಏಜ್ ಇರ್ಬೋದು ಈಗ, ಅಥವಾ ಅದು ಮೀರಿನೂ ಮೀರಿರ್ಬೋದು.
ಬಟ್ ಇಲ್ಲಿ ಎಲ್ಲರೂ ನಿಮ್ಮನ್ನ ಕೇಳ್ತಾ ಇದ್ದಾರೆ ತುಂಬಾ ಜನ, ಯಾವಾಗ ಮದ್ವೆ ಯಾವಾಗ ಮದ್ವೆ ಅಂತ. ಬಟ್ ನಿಮ್ಗೆ ಧೈರ್ಯನೇ ಸಾಕಾಗ್ತಿಲ್ಲ. ನೀವು ಇನ್ನೂ ಸ್ಟಕ್ ಆಗಿದ್ದೀರಾ, ಈ ಸಿಂಗಲ್ ಲೈಫಲ್ಲೇ ನೀವು ಇನ್ನೂ ಸ್ಟಕ್ ಆಗಿದ್ದೀರಾ. ಹೆಂಗಿದ್ನೆಲ್ಲ ಬ್ಯಾಲೆನ್ಸ್ ಮಾಡ್ಕೊಬೇಕು ಅಂತ ನಿಮಗೆ ಗೊತ್ತಾಗ್ತಾ ಇಲ್ಲ. Because of ನಿಮ್ಗೆ ಯಾವ ತರ ಪಾರ್ಟ್ನರ್ ಸಿಗ್ತಾರೆ ಅನ್ನೋ ಒಂದು ಆಲೋಚನೆ, ಏನಾದ್ರೂ ಬ್ರೇಕಪ್ಸ್ ಆಗೋಗ್ಬಿಟ್ರೆ ಮದ್ವೆ ಆಗಿ ಅನ್ನೋ ಭಯ, ಇದನ್ನೆಲ್ಲ ಹ್ಯಾಂಡಲ್ ಮಾಡೋಕ್ಕೂ ಸಹ ನಿಮ್ಗೆ ಭಯ ಇದೆ. ಬಟ್ ಈ ಇಷ್ಟು ಕನ್ಫ್ಯೂಷನ್ ಅಲ್ಲೂ ಇಷ್ಟು ಒಂದು ಭಯದಲ್ಲೂ ನಿಮ್ಗೊಂದು ಥಾಟ್ ಇದೆ, ನನ್ಗೆ ಒಳ್ಳೆ ಒಂದು ಪಾರ್ಟ್ನರ್ ಸಿಕ್ಕಿದ್ರೆ ಚೆನ್ನಾಗಿರುತ್ತೆ ಅನ್ನೋ ಒಂದು ಥಾಟ್ ಸಹ ನಿಮ್ಗೆ ಇದೆ. ಇಲ್ಲಿ ಕ್ಲಾರಿಫೈ ಮಾಡೋಣ. Universe please clarify the cards. ಅಥವಾ ಆಲ್ರೆಡಿ ನೀವು ಪಾಸ್ಟ್ ಲೈಫಲ್ಲಿ ಮದ್ವೆ ಆಗಿರ್ತೀರಾ, ಮೇ ಬಿ ಡಿವೋರ್ಸ್ ಆಗಿರ್ಬೋದು. ಈ ರೀತಿ ಇರೋರು ಮತ್ತೆ ಟ್ರೈ ಮಾಡಬೇಕು. ಸಿಂಗಲ್ ಆಗಿರೋರ್ಗೆ ಒಂದು ಭಯ ಇದೆ. ನೀವು ಆ್ಯಕ್ಚುಲಿ ಮದ್ವೆ ಆಗಿ ನೀವು ಸಪ್ರೇಟ್ ಆಗಿ ಡಿವೋರ್ಸ್ ಆಗಿದೆ ಅಂದ್ರೆ ಅದು ಒಂದು ಥರ್ಡ್ ಪಾರ್ಟಿಯಿಂದಾನೇ ನೀವು ಸಪ್ರೇಟ್ ಆಗಿ ಸಿಂಗಲ್ ಆಗಿರೋದೀಗ. ಸೊ ನಿಮ್ಗೆ ನೆಕ್ಸ್ಟ್ ಲೈಫ್ಗೆ ಹೋಗೋದಿಕ್ಕೆ ಸ್ವಲ್ಪ ಭಯ ಇದೆ, ಇನ್ನರ್ ಸ್ಟ್ರೆಂತ್ ಸಾಕಾಗ್ತಿಲ್ಲ ನಿಮ್ಗೆ. ಸಿ, ನೀವು ಗ್ರೋತ್ ಮಾಡಬೇಕು, ಮ್ಯಾರೇಜ್ ಲೈಫ್, ಮ್ಯಾರೇಜ್ ಆಗ್ಬೇಕು. ಇದು ತುಂಬಾ ಬ್ಯೂಟಿಫುಲ್ ಆಗಿ ಬಂದಿದೆ. ನಿಮ್ಗೇನು, ನನಗೂ ಒಂದು ಒಳ್ಳೆ ಪಾರ್ಟ್ನರ್ ಸಿಗ್ಬೇಕು ನನ್ನ ಲೈಫಲ್ಲಿ ಅನ್ನೋದು ಯೋಚನೆ ಮಾಡ್ತಾ ಇದ್ದೀರಾ, ಮ್ಯಾರೇಜ್ ಆಗ್ಬೇಕು ಅನ್ನೋ ಯೋಚನೆ ಸಹ ಇದೆ. ಮೇ ಬಿ ಇಲ್ಲಿ ಯಾರು ತುಂಬಾ ವರ್ಷಗಳಿಂದ ಟ್ರೈ ಮಾಡ್ತಾ ಇದ್ದೀರಾ ಮದ್ವೆ ಆಗ್ಬೇಕು ಅಂತ ಅನ್ನೋರಿಗೆ ಆಗೋ ಚಾನ್ಸಸ್ ತುಂಬಾ ಇದೆ. ಅಥವಾ ನೀವು ಈಗ ಟ್ರೈ ಮಾಡ್ತಾ ಇದ್ದೀರಾ ಅಂದ್ರೆ ಮೇ ಬಿ ಈ ಇಯರ್ ಎಂಡಿಂಗ್ ಅಲ್ಲಿ ನಿಮ್ಗೆ ಆ ರಿಸಲ್ಟ್ ಸಿಗ್ಬೋದು, ಓಕೆನಾ? ಬಟ್ ನಿಮ್ಗೆ ಸ್ವಲ್ಪ ಆಲೋಚನೆ ಅಂತಂದ್ರೆ ಇಮ್ಮೆಚುರಿಟಿ, ಇದ್ರ ಬಗ್ಗೆ ತುಂಬಾ ಡೀಪ್ ಆಗಿ ಥಿಂಕ್ ಮಾಡೋದಕ್ಕೆ ಭಯ ಇದೆ. ಅಂಡ್ ನೀವು ಡಿಸೈಡ್ ಮಾಡ್ಬೇಕು, ನಾನು ಇನ್ನೂ ಕ್ಲಿಯರ್ ಆಗಿ ಡಿಸೈಡ್ ಮಾಡ್ಬೇಕು, ಮದ್ವೆ ಆಗ್ಬೇಕಾ ಬೇಡವಾ ಅಂತ ಸಹ ನೀವು ವೇಟ್ ಮಾಡ್ತಾ ಇದ್ದೀರಾ. Because ಇಲ್ಲಿ ಒಂದು ತಂದೆ ತಾಯಿ ಆ ಕಡೆ ಅವ್ರನ್ನೂ ನೋಡ್ಬೇಕು, ಗಂಡ್ ಮಕ್ಳಾದ್ರೆ ಈ ಕಡೆ ಮದ್ವೆ ಆದ್ಮೇಲೆ ಆ ಮ್ಯಾರೇಜ್ ಲೈಫ್ನು ನೋಡ್ಬೇಕು, ಹೆಣ್ಮಕ್ಳಿಗೆ ಗಂಡನ ಮನೇಲಿ ಹೋಗಿ ಎಲ್ಲಾ ತರಾನು ಬ್ಯಾಲೆನ್ಸ್ ಮಾಡ್ಬೇಕು. ಈಗಿನ ಜನ್ರೇಷನ್ ಅಲ್ಲಿ ಏನ್ ನಡೀತಾ ಇದೆ ಅನ್ನೋದು ಗೊತ್ತಿದೆಯಲ್ಲ. ಸೊ ಒಬ್ಬೊಬ್ರಿಗೆ ಒಂದೊಂದ್ ತರ ಭಯ ಇರ್ಬೋದು. ಬಟ್ ಸ್ಟಿಲ್ ಇಲ್ಲಿ ಇನ್ನರ್ ಸ್ಟ್ರೆಂತ್ ಅನ್ನೋದು ಸಾಕಾಗ್ತಿಲ್ಲ ನಿಮ್ಗೆ. ಭಯ ಇದೆ, ಯಾವ ರೀತಿ ಪರ್ಸನ್ ಸಿಗ್ತಾರೆ ಅಥವಾ ಡಾಮಿನೇಟ್ ಮಾಡೋ ಅಂತ ಪರ್ಸನ್ ಸಿಕ್ಬಿಟ್ರೆ ಅನ್ನೋ ಭಯ ಎಲ್ಲ ತುಂಬಾ ಇದೆ. ಈಗ ತುಂಬಾ ವರ್ಷಗಳಿಂದ ತುಂಬಾ ನೋಡ್ಕೊಂಡು ಆಗ್ಬೇಕು ಅಂತ ಯಾರು ತುಂಬಾ ವರ್ಷಗಳಿಂದ ಹಾರ್ಡ್ ವರ್ಕ್ ಮಾಡ್ತಾ ಇದ್ದೀರಾ ಇದ್ರಲ್ಲಿ, ಅವರಿಗೆ ಕನ್ಫರ್ಮ್ ಆಗಿ ಈ ಇಯರ್ ಮದ್ವೆ ಆಗುತ್ತೆ.
ಅಥವಾ ಈಗೀಗ ಸ್ಟಾರ್ಟ್ ಮಾಡಿದೀರಾ, ಮದ್ವೆ ಆಗ್ಬೇಕು ಅನ್ನೋದು ಹುಡುಕ್ತಾ ಇದ್ದೀರಾ ಅಂತಂದ್ರೆ ಮೇ ಬಿ ಈ ಇಯರ್ ಎಂಡಿಂಗ್ ಅಲ್ಲಿ ನಿಮ್ಗೆ ರಿಸಲ್ಟ್ ಸಿಗಕ್ ಸ್ಟಾರ್ಟ್ ಆಗುತ್ತೆ. ಓಕೆನಾ? ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾ ಇದೆ, ತುಂಬಾ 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 ಇದೆ. ಕ್ಲಾರಿಫೈ ಮಾಡಿ universe, please clarify the cards. Maybe ಇಲ್ಲಿ ಏನಾಗಿದೆ ಅಂತಂದ್ರೆ ನಿಮ್ಗೆ ಬ್ರೇಕಪ್ಸ್, ಸಡನ್ ಬ್ರೇಕಪ್ ಆಗಿದೆ. ತುಂಬಾ ವರ್ಷಗಳಿಂದ ಪ್ರೀತಿ ಮಾಡ್ಕೊಂಡಿದ್ರಿ, ಮದ್ವೆ ಆಗ್ಬೇಕು ಅಂತಿದ್ರಿ. ಇಲ್ಲಿ ಸಡನ್ ಬ್ರೇಕಪ್ಸ್ ಆದಾಗ ನಿಮ್ಗೆ ಹೆಲ್ಪ್ಲೆಸ್ ಫೀಲ್ ಆದ್ರಿ, ನೀವು ಭಯ ಪಟ್ರಿ. ಹೇಳದ್ನಲ್ಲ, ಥರ್ಡ್ ಪಾರ್ಟಿಯಿಂದ ಒಂದು ಬ್ರೇಕಪ್ ಅನ್ನೋದು, ಬ್ರೇಕಪ್ ಆಗಿದೆ, ಸಪ್ರೇಷನ್, ಡಿವೋರ್ಸ್ ಅನ್ನೋದು. ನೀವು ಲವರ್ಸ್ ಆಗಿದ್ರೆ ನೀವು ಯಾಕೆ ಸಪ್ರೇಟ್ ಆದ್ರಿ ಅಂತಂದ್ರೆ ಒಂದು ಥರ್ಡ್ ಪಾರ್ಟಿಯಿಂದಾನೇ ನೀವು ಸಪ್ರೇಟ್ ಆಗಿದ್ದೀರಾ. Because ನಿಮ್ಗೆ ಇನ್ನೂ ಬ್ಯಾಲೆನ್ಸ್ ಮಾಡ್ಕೊಳಕ್ ಬರ್ತಾ ಇಲ್ಲ, ಅದರಿಂದ ಹೆಂಗ್ ಆಚೆ ಬರೋದು, ಈ ತರ ನನ್ನ ಲೈಫಲ್ಲಿ ಪಾಸ್ಟಲ್ಲಿ ಈ ತರ ಆಗ್ಬಿಡ್ತಲ್ಲ, ನೆಕ್ಸ್ಟ್ ಬರೋ ಪರ್ಸನ್ ಹೇಗಿರ್ತಾರೆ ಅನ್ನೋ ರೀತಿ ಎಲ್ಲ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ನೀವು ಕೆರಿಯರ್ ವೈಸ್ ಅಂತೂ ನೀವು ತುಂಬಾ ಹಾರ್ಡ್ ವರ್ಕ್ ಅಲ್ಲಿ ಇದ್ದೀರಾ. ನೀವು ಹೇಗಾದ್ರೂ ಮಾಡಿ ಜಸ್ಟಿಸ್ ಮಾಡ್ಕೋಬೇಕು ಇದನ್ನೆಲ್ಲಾನು ಅಂತ ಸಹ ನೀವು ಯೋಚನೆ ಮಾಡ್ತಾ ಇದ್ದೀರಾ. ಬಟ್ ನಿಮ್ಗೆ ಈ ಮದ್ವೆ ಅನ್ನೋ ಟಾಪಿಕ್ ಬಂತು ಅಂತಂದಾಗ ನಿಮ್ಗೆ ಭಯ ಆಗುತ್ತೆ. ಕ್ಲಿಯರ್ ಆಗಿರಿ. ಅಂಡ್ ಪಾಸ್ಟ್ ಅಲ್ಲಿರೋ ಪರ್ಸನ್ ನೀವು ನೋಡಿರ್ತೀರಲ್ಲ, ಆ ಪರ್ಸನ್ ನಿಮ್ ಜೊತೆಲಿ ಇದ್ದಾಗ ಅವ್ರ ಬಿಹೇವಿಯರ್ ಆಗ್ಲಿ, ಅವ್ರ ಥಾಟ್ಸ್ ಆಗ್ಲಿ ಎಲ್ಲ ಹೆಂಗಿರುತ್ತೆ, ಅವ್ರ ಜೊತೆಲಿ ಇದ್ದಾಗ ನೀವ್ ಎಷ್ಟು ಚೆನ್ನಾಗಿದ್ರಿ, ಎಷ್ಟ್ ಚೆನ್ನಾಗಿಲ್ಲ ಅನ್ನೋದು ನಿಮ್ಗೆ ಗೊತ್ತಾಗುತ್ತಲ್ಲ. ಸೊ ಅದ್ರ ಮೇಲೆ ಡಿಸೈಡ್ ಮಾಡ್ಕೊಂಡು ಮೂವ್ ಆನ್ ಆಗಿ. ಮೇ ಬಿ ತುಂಬಾ ಜನಕ್ಕೆ ಈ ಇಯರ್ ಮದ್ವೆ ಆಗೋ ಚಾನ್ಸಸ್ ತುಂಬಾನೇ ಇದೆ. ಗೈಡೆನ್ಸ್ ನೋಡೋಣ. ಯೂನಿವರ್ಸ್, ನನ್ನ ವ್ಯೂವರ್ಸ್ ಅವ್ರಿಗೆ ಗೈಡೆನ್ಸ್ ಕೊಡಿ ಈ ರೀಡಿಂಗ್ ಮೇಲೆ. Again marriage card. Marriage ಆಗೋ ಚಾನ್ಸಸ್ ತುಂಬಾ ಇದೆ. ಜೆನ್ಯೂನ್ ಪರ್ಸನ್ ಜೊತೆಲೆ ಮ್ಯಾರೇಜ್ ಆಗುತ್ತೆ. ಬಟ್ ನೀವು ಹೆಲ್ಪ್ಲೆಸ್ ಫೀಲ್ ಆಗಬೇಡಿ, ಧೈರ್ಯವಾಗಿರಿ ಅಂತ ಏಂಜಲ್ಸ್ ಯೂನಿವರ್ಸ್ ಹೇಳ್ತಾ ಇದ್ದಾರೆ. ಧೈರ್ಯವಾಗಿರಿ, ಮ್ಯಾರೇಜ್ ಆಗೋ ಚಾನ್ಸಸ್ ತುಂಬಾನೇ ಇದೆ. ಮೇ ಬಿ ಇದ್ರ ಪ್ರೊಸೀಜರ್ ಅನ್ನೋದು ಇನ್ನೊಂದು 4 ಮಂತ್ಸಲ್ಲಿ ಸ್ಟಾರ್ಟ್ ಆಗ್ಬೋದು ನಿಮಗೆ.
ನೀವು ಜೆನ್ಯೂನ್ ಇದ್ದೀರಾ ಆ್ಯಂಡ್ ನಿಮಗೆ ಸಿಗೋ ಪರ್ಸನ್ ಕೂಡ ಈಗ ನೆಕ್ಸ್ಟ್ ಯಾರು ಸಿಗ್ತಾರೆ ಅವ್ರು ಸಹ ಜೆನ್ಯೂನ್ ಪರ್ಸನ್ ಸಿಗ್ತಾರೆ. ಆ್ಯಂಡ್ ನೀವು ಹೆಲ್ಪ್ಲೆಸ್ ಫೀಲ್ ಆಗಬೇಡಿ ಇಲ್ಲಿ, because ಎಲ್ಲ ನಿಮ್ ಒನ್ ವೇಗ್ ಬರ್ತಾ ಇದೆ ನಿಮ್ಮ ಲೈಫ್, ಓಕೆನಾ? ಮದುವೆ ಆಗೋ ಚಾನ್ಸಸ್ ತುಂಬಾ ಇದೆ ಇಲ್ಲಿ, because ನಾವು ತಗೊಂಡಿದ್ದ ಟಾಪಿಕ್ಕು ಅದೇ. ಇಲ್ಲಿ ಮದುವೆ ಕಾರ್ಡ್ ಅನ್ನೋದು ಎರಡು ಕಾರ್ಡ್ ಬಂದಿದೆ, ಓಕೆನಾ? ಹ್ಯಾಪಿಯಾಗಿರಿ ಮದುವೆ ಮಾಡಿಕೊಂಡು. ಓಕೆ ಗೈಸ್, ಈ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Thank you so much guys ನನ್ನ ವೀಡಿಯೋಸ್ನ ನೋಡ್ತಾ ಇರೋದಕ್ಕೆ. ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಯಾರು ನನ್ನ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಯಾವ ಟಾಪಿಕ್ಸ್ ಮೇಲೆ ವೀಡಿಯೋಸ್ ಬೇಕು ಅಂತ ಸಹ ನನಗೆ ಕಮೆಂಟ್ ಮಾಡಿ ತಿಳಿಸಿ. ಆ್ಯಂಡ್ ಪರ್ಸ್ನಲ್ ರೀಡಿಂಗ್ಸ್ಗೋಸ್ಕರ ಏನಾದರೂ ತಿಳ್ಕೊಬೇಕು ಅಂತಂದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಆ ನಂಬರ್ಗೆ ವಾಟ್ಸಪ್ ಮಾಡಿ. ಬಾಯ್.